ಸಚಿವರ ನಡುವೆ ಶುರುವಾಗಿರುವಂತದ್ದು ವಾಕ್ಸಮರ. DCM ashwath narayan ವಿರುದ್ಧ renukacharya ಕಿಡಿಕಾರಿದ್ದಾರೆ. ನಿನ್ನೆಷ್ಟೇ renukacharya ಮಾತನಾಡಿದ್ರು, ಈಗಿರುವಂತ ಡಿಸಿಎಂಗಳು ಕೂಡ ಬೇಡ, ಸಿಎಂ ಸಮರ್ಥರಿದ್ದಾರೆ, ಯಾಕೆ ಬೇಕು ಡಿಸಿಎಂಗಳು ಅಂತ ಪ್ರಶ್ನೆ ಮಾಡೋದ್ರ ಜೊತೆಗೆ ಮುಂದೆ ಆಯ್ಕೆ ಮಾಡಬೇಕು, ಮುಂದೆ ಡಿಸಿಎಂಗಳನ್ನು ಕೂಡ ನೇಮಕ ಮಾಡಬೇಕು ಅನ್ನುವ ಗೊಂದಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ವಾಗ್ದಾಳಿಯನ್ನ ಮಾಡಿದ್ರು. ಈಗ renukacharya ಅವರು ಮತ್ತೊಮ್ಮೆ D C M ashwath narayan ವಿರುದ್ಧ ಕಿಡಿಕಾರಿದ್ದಾರೆ. ನಿಮ್ಮಿಂದ ನೀತಿ ಪಾಠ ಹೇಳಿಸಿಕೊಳ್ಳುವ ಅಗತ್ಯ ಇಲ್ಲ, ಯಡಿಯೂರಪ್ಪ ಬಗ್ಗೆ ಏನ್ ಮಾತನಾಡಿದ್ರು ಎಂಬುದು ಗೊತ್ತಿದೆ, ಡಿಸಿಎಂ ಬೇಕಿಲ್ಲ ಎಂಬ ನನ್ನ ಅಭಿಪ್ರಾಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ, ನಾನು ಸಚಿವ ಸ್ಥಾನದ ಪ್ರಬಲ ಆಕಾಂಕ್ಷಿ ಅಂತ renukacharya ಮತ್ತೊಮ್ಮೆ ಸಚಿವ ಸ್ಥಾನದ ಆಕಾಂಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ. ಅವರು ತಮ್ಮ ಸಚಿವ ಸ್ಥಾನವನ್ನ ತ್ಯಾಗ ಮಾಡ್ಲಿ, D C M Ashwath ನಾರಾಯಣಗೆ renukacharya ಸವಾಲನ್ನ ಹಾಕಿದ್ದಾರೆ. ನಮ್ಮ ಬಗ್ಗೆ ಮಾತನಾಡು ಅವರು ಸಚಿವ ಸ್ಥಾನವನ್ನ ತ್ಯಾಗ ಮಾಡ್ಲಿ, ಹೈಕಮಾಂಡ್ ನಿರ್ಧಾರ ಪ್ರಶ್ನೆ ಮಾಡಿದ್ದಾರೆ ಎಂದಿದ್ದ ಡಿಸಿಎಂ ನಾನು ಹಾದಿ ಬೀದಿಯಲ್ಲಿ ಮಾತಾಡಿಲ್ಲ ಅಂತ renukacharya ಅವರು ಮಾತನಾಡಿದ್ದಾರೆ. renukacharya ಯಾವಾಗ ಡಿಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ರು ನಿನ್ನೆ ashwath narayan ಅವರು. ಈ ರೀತಿಯಾಗಿ ಹಾದಿ ಬೀದಿಯಲ್ಲಿ ಮಾತನಾಡೋದು ಸರಿಯಲ್ಲ ಅಂತ ಅದಕ್ಕೆ renukacharya ತಿರುಗೇಟನ್ನ ಕೊಟ್ಟಿದ್ದಾರೆ.
ಈಗ ಹೇಳಿದ್ನಲ್ಲ, ನಾನೇನು ಇದ್ರ ಬಗ್ಗೆ ಹೇಳಲಿಕ್ಕೆ, ಯಾಕೆಂದ್ರೆ ನಾನು ಅದು ನಿರ್ಮಾಣ ಮಾಡೋನಲ್ಲ, ನಿರ್ಧಾರ ತಗೊಳ್ಳೋನಲ್ಲ. ನನ್ನ ಪಕ್ಷ ಮತ್ತು ಹಿರಿಯರಿದ್ದಾರೆ ಪಕ್ಷದಲ್ಲಿ, ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ. ಏನ್ ಅವಶ್ಯಕತೆ ಇದೆ, ಯಾವ ರೀತಿ ನಿರ್ಣಯ ತಗೊಂಡ್ರೆ ಒಳ್ಳೇದು, ಸೂಕ್ತವಾದದನ್ನ ಅವ್ರು ನಿರ್ಣಯ ತಗೊಂಡು ಮಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಷ್ಟಪಡ್ತೀನಿ. ನಾನು ದಾರಿಲಿ ಬೀದಿಲಿ ಮಾತಾಡಿಲ್ಲ, ಎಲ್ಲಿ ಮಾತಾಡಬೇಕು ಅಲ್ಲೇ ಮಾತಾಡ್ತೀನಿ. ನನಗೆ ಚೆನ್ನಾಗಿ ಗೊತ್ತಿದೆ. ನನಗೆ ಎಚ್ಚರಿಕೆ ಕೊಡೋಕ್ಕೆ, ನನಗೆ ತಿಳುವಳಿಕೆ ಕೊಡೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ರಾಜ್ಯದ ಅಧ್ಯಕ್ಷ ಇದ್ದಾರೆ, ಅಥವಾ ನಮ್ಮ ಹೈಕಮಾಂಡ್, ಅಲ್ಲಿ ನಾನು ಮಾತಾಡ್ತೀನಿ. ನಾನು ದಾರಿಲಿ ಬೀದಿಲಿ ಮಾತಾಡಿದ್ದೀನಾ? ನಾನು ಇದೇ ಯಾರು ನನ್ನ ಬಗ್ಗೆ ನಿನ್ನೆ ಮಾತಾಡಿದರೆ, ಕಳೆದ ಐದು ವರ್ಷಗಳಿಂದ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಯಡಿಯೂರಪ್ಪನವರ ಬಗ್ಗೆ ಏನು ಮಾತಾಡಿದ್ರಿ, ಆ ಮಾತನ್ನು ನಾನು ಇಲ್ಲಿ ಉಲ್ಲೇಖ ಮಾಡಲ್ಲ, ಮೀಡಿಯಲ್ಲಿದೆ. ಏನು ಮಾತಾಡಿದೆ ಯಡಿಯೂರಪ್ಪನವ್ರ ಬಗ್ಗೆ ಅದನ್ನು ನಾನು ಇಲ್ಲಿ ಉಲ್ಲೇಖ ಮಾಡಲ್ಲ. ಪಾರ್ಟಿ ಮೀಟಿಂಗ್ಗಳು ಆತ ಯಡಿಯೂರಪ್ಪನವ್ರ ಬಗ್ಗೆ ಈ ಗೌರವ ಇದೆ, ಮುಖ್ಯಮಂತ್ರಿಗಳು ಅಂತ ಹೇಳ್ತೀರಿ. ಹಿಂದೆ ಆ ಮಾತನ್ನು ಯಾಕೆ ಹೇಳಲಿಲ್ಲ ಅವಾಗ? ಯಡಿಯೂರಪ್ಪನವ್ರು ಪ್ರಶ್ನೆ ಮಾಡಲಿಲ್ವಾ? B B M P election ಚುನಾವಣೆ ವಿಚಾರದಲ್ಲಿ, ಟಿಕೆಟ್ ಕೊಡೋ ವಿಚಾರದಲ್ಲಿ ಪ್ರಶ್ನೆ ಮಾಡಿದರು. ಈಗ ಯಡಿಯೂರಪ್ಪನವ್ರ ಬಗ್ಗೆ ಗೌರವ ನನಗೆ ಗೊತ್ತಿದೆ. ರಾಷ್ಟ್ರೀಯ ಅಧ್ಯಕ್ಷರನ್ನು ಗೌರವಿಸ್ತೀನಿ, ಪ್ರಧಾನಮಂತ್ರಿಗಳನ್ನು ಗೌರವಿಸ್ತೀನಿ.
ಯಡಿಯೂರಪ್ಪನನ್ನು ಗೌರವಿಸ್ತೀನಿ, ನಮ್ಮ ರಾಜ್ಯದ ಅಧ್ಯಕ್ಷನೂ ಗೌರವಿಸ್ತೀನಿ. ನಾನು ನಮ್ಮ ರಾಜ್ಯದ ಅಧ್ಯಕ್ಷರನ್ನ ಇವತ್ತು ಅಥವಾ ನಾಳೆ ಭೇಟಿ ಮಾಡಿ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ನನಗೆ ಅಧಿಕಾರ ಇದೆ. ನಾನು ಶಾಸಕ ಇದ್ದೀನಿ. ನಿನ್ನೆ ದಿವಸ ಈ ಅನೇಕ ನನಗೆ ಮಾತಾಡಿ ಮೇಲೆ, ಮಾಧ್ಯಮದಲ್ಲಿ ಮಾತಾಡಿ ಮೇಲೆ ಅನೇಕ ಸಚಿವರುಗಳು, ಶಾಸಕರುಗಳು, ಪಕ್ಷದ ಮುಖಂಡರುಗಳು, renukacharya ನೀವು ಹೇಳಿ ಸರಿ ಇದೆ, ನಮಗೆ ಮಾತಾಡೋಕ್ಕಾಗ್ತಲ್ಲ, ನಿನ್ನ ಭಾವನೆಗಳಿಗೆ ನಮ್ಮ ಸಹಮತ ಇದೆ ಅಂತ ಹೇಳಿದರೆ, ಆದರೆ ನಾನು ಸ್ಪಷ್ಟವಾಗಿ ಹೇಳಿರ್ತೀನಿ ಮಾಧ್ಯಮ ಸ್ನೇಹಿತರ ಮುಖಾಂತರ, ನಾನು ದೇಶದ ಪ್ರಧಾನಮಂತ್ರಿಗಳನ್ನ, ರಾಷ್ಟ್ರೀಯ ಅಧ್ಯಕ್ಷರನ್ನ ಮತ್ತು ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡಿಲ್ಲ. ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ, ನಮ್ಮ ವರಿಷ್ಠ ತೀರ್ಮಾನ ಮಾಡ್ತಾರೆ. ಆಯ್ತು ಹೋಗ್ಲಿ ಬಿಡಿ, ಎಲ್ಲನೂ ಉಪಮುಖ್ಯಮಂತ್ರಿ ಮಾಡಿ ನನಗೇನಾಗಬೇಕಾಯ್ತಿ, ನಾನೇನು ಬೇಡ ಅಂತೀನ? ಮೂವತ್ತ್ಮೂರು ಜನ ಮುಖ್ಯ ಉಪಮುಖ್ಯಮಂತ್ರಿಗಳಾಗಲಿ. ನಾನು ಒಂದು ಮಾತು.
ನೋಡಿದ್ರಲ್ಲ ಬಿಜೆಪಿ ನಾಯಕರ ಅಂದ್ರೆ ಆರೋಪ ಪ್ರತ್ಯಾರೋಪ. ಒಂದ್ ಕಡೆ ashwath narayan ಅವರು, renukacharya ಅವರು ಆ ರೀತಿಯಾಗಿ ಮಾತನಾಡಬಾರ್ದಿತ್ತು, ಹಾದಿ ಬೀದಿಯಲ್ಲಿ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡುವಂತ ವಿಚಾರ ಅಂತ ಹೇಳಿದ್ರು. ಇನ್ನೊಂದ್ ಕಡೆ renukacharya ಅವರು ನಾನೆಲ್ಲೂ ಹಾದಿ ಬೀದಿಯಲ್ಲಿ ಮಾತನಾಡಿಲ್ಲ, ಇನ್ನೊಂದ್ ಕಡೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಐದು ವರ್ಷದ ಹಿಂದೆ ಏನ್ ಮಾತನಾಡಿದ್ರು ashwath narayan ಅವರು ಅದೆಲ್ರಿಗೂ ಕೂಡ ಗೊತ್ತಿದೆ, ಬಿಬಿಎಂಪಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತೆಲ್ಲ ಈಗ ಹಳೆಯ ವಿಚಾರಗಳನ್ನ ಕೆದಕ್ತಾ ಇದ್ದಾರೆ renukacharya ಅವರು. ಅಲ್ಲಿ ಪ್ರಮುಖವಾಗಿ ಉಪಮುಖ್ಯಮಂತ್ರಿ ಸ್ಥಾನನೇ ಬೇಡ, ಈಗಿರುವಂತ ಮೂರು ಉಪಮುಖ್ಯಮಂತ್ರಿ ಸ್ಥಾನನು ತೆಗೆದು ಬಿಡಿ ಅತ್ಲಾಗೆ, ಏಕೆಂದ್ರೆ ಸಿಎಂ ಸಮರ್ಥರಿದ್ದಾರೆ, ಅವರು ನಿಭಾಯಿಸೋದಕ್ಕೆ ಶಕ್ತಿ ಇದೆ ಅಂತ ಹೇಳಿದಂತ ವಿಚಾರನೆ ಈಗ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಶ್ರೀರಾಮುಲುಗೆ ಡಿಸಿಎಂ ಸ್ಥಾನ ಕೊಡುವಂತ ಭರವಸೆ ಹುಸಿಯಾಗಿದೆ. ರಮೇಶ್ ಜಾರಕಿಹೊಳಿ, ರಾಮುಲು ಸಮುದಾಯದ ಎರಡು ಕಣ್ಣುಗಳು, ಇಬ್ಬರಲ್ಲಿ ಯಾರನ್ನೇ ಡಿಸಿಎಂ ಮಾಡಿದ್ರು ಕೂಡ ಸ್ವಾಗತ ಅಂತ ಪ್ರಸನ್ನಾನಂದ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಮೇಶ್ ಜಾರಕಿಹೊಳಿ ಆಗ್ಲಿ ಅಥವಾ ರಾಮುಲು ಅವರಾಗ್ಲಿ, ಯಾರನ್ನೇ ಇಬ್ಬರಲ್ಲಿ ಒಬ್ಬರನ್ನ ಡಿಸಿಎಂ ಮಾಡಿದ್ರು ಕೂಡ ಸ್ವಾಗತ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಯಡಿಯೂರಪ್ಪ ಅವರಿಗೆ ಈಗಾಗಲೇ ಉಗಿದಿದ್ದೇನೆ, ದಕ್ಷಿಣದಲ್ಲಿ ಒಕ್ಕಲಿಗ, ಉತ್ತರದಲ್ಲಿ ಲಿಂಗಾಯತ ಮೀಸಲಾತಿ, ಕೊಪ್ಪಳದಲ್ಲಿ ವಾಲ್ಮೀಕಿ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಕೊಪ್ಪಳದಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶ್ರೀರಾಮುಲು ಅವರಿಗೆ ಡಿಸಿಎಂ ಸ್ಥಾನ ಕೊಡುವಂತ ವಿಚಾರ ಹುಸಿಯಾಗಿದೆ. ಇನ್ನು ಒಂದ್ ಕಡೆ ಶ್ರೀರಾಮುಲು ಅವರನ್ನಾದ್ರೂ ಮಾಡ್ಲಿ ಅಥವಾ ರಮೇಶ್ ಜಾರಕಿಹೊಳಿ ಅವರನ್ನಾದ್ರೂ ಮಾಡ್ಲಿ, ಇಬ್ಬರಲ್ಲಿ ಒಬ್ಬರನ್ನ ಮಾಡ್ಲಿ ಒಟ್ನಲ್ಲಿ ಡಿಸಿಎಂ ಅನ್ನಾಗಿ ಅಂತ ಪ್ರಸನ್ನಾನಂದ ಶ್ರೀ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹಾಗಾಗಿ ಹಿಂದಿನ ಏನು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಒಬ್ಬ ರಾಷ್ಟ್ರ ನಾಯಕಿ, ಒಬ್ಬ ಧೀಮಂತ ಮಹಿಳೆ, ಆ ಆ ಮಹಿಳೆ ಹೆಸರನ್ನು ಇಂದಿರಾ ಕ್ಯಾಂಟೀನ್ ಅಂತ ಅವತ್ತಿನ ಸಂದರ್ಭದಲ್ಲಿ ಆ ಹೆಸರನ್ನು ನಾಮಕರಣ ಮಾಡಿದರು. ಇವತ್ತಿನ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವರು ಬೆಂಗಳೂರನ್ನು ಹೊರತುಪಡಿಸಿ ಈಗೇನು ಹೆಸರಿಟ್ಟಿದ್ದಾರೆ ಅವನು ಹೊರತುಪಡಿಸಿ ಬೇರೆ ಬೇರೆ ಕಡೆ ಜಿಲ್ಲೆಗಳಲ್ಲಿ ಮಾಡುವಂಥ ಕ್ಯಾಂಟೀನಿಗೆ ವಾಲ್ಮೀಕಿ ಅನ್ನ ಕುಟೀರ ಅಂತ ನಾಮಕರಣ ಮಾಡಬೇಕು ಅಂತೇಳಿ ಸರ್ಕಾರ ಇವತ್ತು ನಿರ್ಧರಿಸ್ತಾ ಇದೆ. ಅದಕ್ಕೆ ನಾನು ಸ್ವಾಗತ ಮಾಡ್ಕೋತೇನೆ. ಅದರ ಬಗ್ಗೆ ನಮಗೆ ಎರಡು ಮಾತಿಲ್ಲ. ಹಾಗಾಗಿ ಹಿಂದಿನ ಏನು.
ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.